ಹೋಗೋದಿಲ್ಲ. Hi hello, welcome back to our YouTube channel. ಇವತ್ತು ನಾನು ಸುನಿ ಅವರು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಸುನಿ ಅವರಿಗೆ ಕಿವಿ ಚುಚ್ಚಿಸ್ಬೇಕು, ಹಾಗೆ ಇನ್ನೊಂದು ಇನ್ನೊಂದು ಕಡೆ ಚುಚ್ಚಿಸ್ಬೇಕು.
ಒಂದಿದೆ, ಇನ್ನೊಂದು ಕಡೆ.
ಒಂದು ಸೈಡ್ ಅವರು ಮದುವೆನೂ ಮದುವೆಗಿಂತ ಮುಂಚೆ ಚುಚ್ಚಿದ್ರು, ಇವಾಗ ಇನ್ನೊಂದು ಕಡೆ ಚುಚ್ಚಿಸ್ಬೇಕಂತೆ. ನಾನು ಬೇಡ ಅಂತ ಹೇಳ್ತಿದ್ದೀನಿ, ಬಟ್ ಅವರು ಚುಚ್ಚಿಸ್ಬೇಕಂತ ಹೇಳ್ತಿದ್ದಾರೆ. ನೋಡೋಣ ಹೇಗಾಗತ್ತೆ ಅಂತ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಹೊಸ ಮೊಬೈಲ್ ತಗೋಬೇಕಂತ ಅಂದ್ಕೊಂಡಿದ್ದೀವಿ. ಸೊ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ ನಾವು ಯಾವ ಮೊಬೈಲ್ ತಗೊಳ್ತಿದ್ದೀವಿ ಅಂತ.
ಹ್ಞೂ
ಐಫೋನ್ ತಗೊಳ್ತಾ ಇದ್ದೀವಿ. ತುಂಬ ಟೈಮಿಂದ ಅನ್ಕೋತಾ ಇದ್ದೀವಿ ತಗೊಳ್ಬೇಕು, ಅದರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ. ಫೈನಲಿ ಇವತ್ತು ಐಫೋನ್ನ ತಗೊಳ್ಳಿಕ್ಕೆ ನಾನು ಸುನಿ ಅವರು ಹೋಗ್ತಾ ಇದ್ದೀವಿ. ಮೊದಲು ಸುನಿ ಅವ್ರಿಗೆ ಕಿವಿ ಚುಚ್ಚಿಸಿ ಆಮೇಲೆ ಅಲ್ಲಿ ಹೋಗಿ ಮೊಬೈಲ್ ತಗೊಳ್ಬೇಕು.
ಫೋನ್ ನೋಡ್ಬೇಕು ಯಾವ್ದಂತ.
ಹಾಂ, ನೋಡಬೇಕು ಅಲ್ಲಿ ಹೋಗಿ ಮೊಬೈಲ್ ಯಾವುದಂತ ನೋಡಿ ತಗೊಂಡು ಮತ್ತೆ ಬಾಯ್ ಬಾಯ್. ಇಲ್ಲಿ ಒಂದು ಕಡೆ ಚುಚ್ಚಿಸ್ಕೊಂಡಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ, ನೋಡೋಣ.
ಯಾರಿಗೆ?
ಒಂದಿತ್ತ
ಐನೂರು ರೂಪಾಯಿ.
ಅಲ್ಲೋ ಆನ್ಸರ್
ಚೇಂಜ್ ನೂರು ನೂರು ಇಪ್ಪತ್ತು.
ನಾಲ್ಕು ವರ್ಷದ ಹಿಂದೆ ಪಿನ್ ಹಾಕಿ.
ಪಿನ್ನಲ್ಲಿ ಚುಚ್ಚದ್ದಮ್ರು
ಕಾರಿ ಮುಳ್ಳಾರ ಅಂತ ಆಗ್ತಿಲ್ಲ. ಇದು ಗ್ಯಾಪ್ ಸರಿ ಇತ್ತ ಕಣೆ, ಎಷ್ಟಿಗೆ ಪಾಯಿಂಟ್ ಹಾಕ್ರ?
ಹೋಗೋದಿಲ್ಲ ಹೋಗೋದಿಲ್ಲ.
ಅದು ಎಂತಕ್ಕೆ ರಿಂಗ್ ಇಪ್ಪು ಹೆಂಗ ಒಂಚೂರು ನಮ್ಗೆ ಹಿಡ್ಕಂಪು ಗ್ರಿಪ್ ಇಲ್ಲ.
ಒಂದು ಸೌಂಡ್ ಬಂದು ಗೈಸ್, ಸುನಿ ಅವರು ಎರಡು ದಿನದಿಂದ ಕಿವಿ ಚುಚ್ಚಿಸ್ಬೇಕು ಅಂತ ಕೋಟೇಶ್ವರಕ್ಕೆ ಬಂದು ಬಂದು ಹೋಗ್ತಾ ಇದ್ರು.
ಹ್ಞೂ ಇವತ್ತು ಫೋನ್ ಮಾಡಿಯೇ ಬಂದಿದ್ದು ಅದಕ್ಕೆ.
ಫೈನಲಿ ಇವಾಗ ಇವತ್ತು ಕಿವಿ ಇನ್ನೊಂದು ಸೈಡ್ ಕಿವಿನ ಚುಚ್ಚಿಸ್ಕೊಂಡ್ರು. ತೋರಿಸಿ, ಇದೇನೋ ಉಲ್ಟಾ ಹಾಕಿದ್ರಂತೆ, ನಾಳೆ ಮತ್ತೆ ಹಾಂ ಎರಡು ದಿನ ಬಿಟ್ಟು ಸರಿ ಮಾಡ್ತಾರಂತೆ.
ಎರಡು ದಿನ ಬಿಟ್ಟು. ಈಗ ಕುಂದಾಪುರ ಕಡೆ.
ಸುನಿ ಅವ್ರಿಗೆ ಕಿವಿ ಚುಚ್ಚಿಸಿ ಆಯಿತು. ಇವಾಗ ಮೊಬೈಲ್ ತಗೊಳ್ಳಿಕ್ಕೆ ಕುಂದಾಪುರಕ್ಕೆ ಹೋಗ್ತಾ ಇದ್ದೀವಿ. ಯಾವ shop?
Mobile king Kundapura, last bus stand.
Mobile king Kundapura ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಸುನಿ ಅವ್ರ ಫ್ರೆಂಡ್ ಒಬ್ಬರು ಬರಲಿಕ್ಕಿದ್ದಾರೆ, ಅವರನ್ನು ಕರ್ಕೊಂಡು ಸೀದಾ ಮೊಬೈಲ್ ಶಾಪ್ ಶಾಪ್ಗೆ ಹೋಗ್ತೀವಿ. ನೋಡಿ
ಅವ್ನು ರೆಡಿ ಆಗೋದು ಇನ್ನೆಷ್ಟು ಹೊತ್ತಾಗ್ತದೆ ಯಾರಿಗೂ ಗೊತ್ತು. ಅವ್ನು ಕಾಯ್ತೀವಿ.
ನೋಡಿ ನಾವು ಯಾವ ಮೊಬೈಲ್ ತಗೋತೀವಿ ಅಂತ.
ಆವಾಗಲೇ ಹೇಳಿಲ್ವಾ ಸ್ವಲ್ಪ ಲೇಟ್ ಮನುಷ್ಯ ಅಂತ. ನೋಡಿ ಬಂದು ಐದು ನಿಮಿಷ ಆಯ್ತು, ಇವಾಗ ಬರ್ತಾ ಇದ್ದಾನೆ. ಇವನೇ ನಾಗ ಅಲಿಯಾಸ್ಗೆ ಅಂತ.
ಇವಾಗ ಹೀಗೆ ಮಾಡಿ ಹೀಗೆ ಕೊಡ್ತೀನಿ, ಜಸ್ಟ್ ಇಟ್ಕೊಂಡು ಈ ಥರ ಅನ್ಬಾಕ್ಸ್ ಮಾಡಿ.
ತಗೊಳ್ಳಿ.
ಶಾನ್ ಶಕೀಬ್ಗೆ ಕಾಲ್ ಕರೋ. ಕಾಲೇಜಾ? ಸ್ಮೈಲ್ ಮೇಡಮ್.
ಪೈನ ಸ್ಯಾಮ್ಸಂಗ್ ಕೊಟ್ಟದ.
ಶಕೀಲ್ ಇರ್ತಾನೆ.
ಇದು
ಆನ್ ಮಾಡಿ ಫೋನ್. ಓಕೆ, ತೋರಿಸಿ. ಎಂತ ಹೇಳ್ರಿ,
ಹಾಂ ಇಲ್ಲ ಇಲ್ಲ, ಅದೇ ರಿಸೆಪ್ಷನ್ ಕಂಪನಿ ಯಾವ್ದು ಕೊಟ್ಟದ್ದು?
ಎಂತ ಹೇಳ್ರಿ.
ಇದು ಇವ್ರು ಕೊಟ್ಟದ್ದು ಅದೇ ಸ್ಯಾಮ್ಸಂಗ್.
ಇವ್ರ ಶಾಪಲ್ಲಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಕೂಡ ಅವೈಲೇಬಲ್ ಇದೆ, ಹಾಗೆ ಬೆಸ್ಟ್ ಪ್ರೈಸಲ್ಲೂ ಕೂಡ ನಿಮಗೆ ಸಿಗುತ್ತೆ.
ಅದಕ್ಕೆ ಇದು ಕಂಪೇರ್ ಮಾಡಿದರೆ ಅಂತ ಡಿಫ್ರೆನ್ಸ್ ಏನಿಲ್ಲ ಅಲ್ಲ.
ಇದೇ ಬೇಕಾ? ಅಲ್ಲ, ಇದು ಬೇಕಾ? ಅದು ಬೇಡ, ಇದು ಬೇಕಾ?
ಒಂದು ಎರಡು ದಿನ ಸರ್, ಮತ್ತೆ ನಿಮ್ಮ ಕೈಗೆ ಆಟೋಮೆಟಿಕ್ ಕಂಫರ್ಟಬಲ್ ಆಗುತ್ತೆ. ಏನು
ಮೊಬೈಲ್ ತಗೊಳಕ್ಕೆ ಬಂದಿದ್ದೆ shop mobile king Kundapura, last stop ಹತ್ರ ಇದೆ.
ಕೈಯಲ್ಲಿ ಮೊಬೈಲ್. ಯಾ ಫೈನಲಿ ಮೊಬೈಲ್ ತಗೊಂಡ್ವಿ. ಹಾಗೆ ಸುನಿಯವ್ರ ಫ್ರೆಂಡ್ನ ಅವ್ರ ಮನೆಗೆ ಬಿಟ್ವಿ. ಅವ್ರ ಮನೆಗೆ ಹೋಗಿದ್ವಿ. ಅವ್ರು ನನಗೆ ಅರಿಶಿನ ಕುಂಕುಮ ಕೊಟ್ಟು ಹಾಗೆ ಬಳೆನೆಲ್ಲ ಕೊಟ್ಟರು. ಇವಾಗ ಅಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ ಮೊಬೈಲ್ ಹೇಗಿದೆ ಅಂತ. ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ. ಮನೆಗೆ ಹೋಗ್ಬಿಟ್ಟು ಇನ್ನೊಂದ್ಸಲ ತೋರಿಸ್ತೀನಿ ಹೇಗಿದೆ ಗಿಫ್ಟ್ ಎಲ್ಲ ಏನ ಏನೆಲ್ಲ ಇದೆ ಅಂತ.
ಮೊಬೈಲ್ ಸ್ವಿಚ್ ಆಫ್ ಆಯಿತು, ಸೊ ಮನೆಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀವಿ.
ಇನ್ನೊಂದ್ಸಲ ತೋರಿಸ್ತೀನಿ ನಮಗೆ ಏನೆಲ್ಲ ಕೊಟ್ಟಿದ್ರು ಹಾಗೆ ಮೊಬೈಲ್ ಯಾವುದಂತ. ಯಾ ಐಫೋನ್ ಫೋರ್ಟೀನ್. ಕ್ಯಾಮ್ರೆಲ್ಲ ನೋಡಿದಾಗ ಫೋರ್ಟೀನ್ ಚೆನ್ನಾಗಿದೆ ಅನಿಸ್ತಂತೆ, ಅದಕ್ಕೆ ಫೋರ್ಟೀನ್ ತೊಗೊಂಡು ಬಂದ್ವಿ.
ಹ್ಞೂ ಫೋರ್ಟೀನ್ ಬೆಸ್ಟ್.
ನನಗೆ ಗಿಫ್ಟ್ ಎಲ್ಲ ಕೊಟ್ಟಿದ್ರು. ಮೊದಲೇದಾಗಿ ಇಯರ್ಬಡ್ಸ್
ಇಯರ್ಬಡ್ಸ್ ಒಂದು, ಎರಡು ಬಡ್ಸ್ ಎರಡು ಕೊಟ್ಟಿದ್ದರು. ಅದು ನಾಗ ಒಂದು ತಗೊಂಡ.
ಒಂದು ಸುನಿಯವ್ರ ಫ್ರೆಂಡ್ ತೊಗೊಂಡ್ರು, ಇನ್ನೊಂದು ಸುನಿ.
ವಾಚ್ ತಗೋಬೇಡ, ಹಂಗೆ ತೋರಿಸು.
ಇನ್ನೊಂದು ಸ್ಮಾರ್ಟ್ ವಾಚ್. ಸ್ಮಾರ್ಟ್ ವಾಚ್ ಬೇಕಂತ ಅನ್ಕೊತಾ ಇದ್ದೆ, ಮೊಬೈಲಲ್ಲೇ ಗಿಫ್ಟ್
ಸೇಮ್ ನನ್ನ ಹತ್ರನೂ ಅದೇ ಥರದ್ದೊಂದಿದೆ.
ಈ ವಾಚ್ ನನಗೆ.
ಹ್ಞೂ, ಇದು ಅಡಾಪ್ಟರ್ ಮೊಬೈಲ್ದು, ಇದು ಕೂಡ ಫ್ರೀ ಕೊಟ್ಟಿದ್ದವರು.
ಹಾಗೆ ಚಾರ್ಜರ್, ಇದು ಕೂಡ ಫ್ರೀ ಮೊಬೈಲ್ಗೆ. ಇದೊಂದು ಸ್ಮಾರ್ಟ್ ವಾಚ್.
ಎರಡು ಇಯರ್ಬಡ್ಸ್ ಅದು. ಮತ್ತೆ ಎಂತಿಲ್ಲ.
ಹಾಗೆ ನೀವು ಯಾರಾದರೂ ಕೂಡ ಐಫೋನ್ ಬೈ ಮಾಡೋರಿದ್ದರೆ ಕುಂದಾಪುರ ಮೊಬೈಲ್ ಕಿಂಗ್ನ ವಿಸಿಟ್ ಮಾಡಿ, ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಐಫೋನ್ ಸಿಗುತ್ತೆ.
ಮೊಬೈಲ್ ಕಿಂಗ್ ಹ್ಞೂ,
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಮಾಡಿಲ್ಲ ಅವರು.
ಆಯಿತಾ, ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ take care, bye bye.
Bye bye.